ಸ್ನೇಹಿತರೆ, ಇಂದು ಮಂಗಳವಾರ ಸಂಜೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಸನಾಂಬ ದೇವಿ ದರ್ಶನ ಇಂದೂ ಸಹ ಬಹಳ ಸುಗಮವಾಗಿ, ಸುಲಲಿತವಾಗಿ, ಸರಾಗವಾಗಿ ನಡೆದಿದೆ. ಬೆಳಿಗ್ಗೆಯಿಂದ ಈಗಾಗಲೇ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ದರ್ಶನ ಪಡೆದಿದ್ದಾರೆ. ರಾತ್ರಿ 12 ಗಂಟೆಯವರೆಗೆ ದರ್ಶನ ಇರುತ್ತೆ. ಇಂದು ಮಂಗಳವಾರ ರಾತ್ರಿ 12ರಿಂದ ಬುಧವಾರ ಬೆಳಿಗ್ಗೆ ಸುಮಾರು 5:30ವರೆಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಬುಧವಾರ ದರ್ಶನಕ್ಕೆ ಕೊನೆಯ ದಿನ. ಬೆಳಿಗ್ಗೆ 5:30ಗೆ ದರ್ಶನ ಆರಂಭ ಆದರೆ ಸಂಜೆ 7 ಗಂಟೆಯವರೆಗೆ ನಿರಂತರವಾಗಿ ನಾಳೆ ದರ್ಶನ ಇರ್ತದೆ. ಆದರೆ ತಮ್ಮಲ್ಲಿ ಮನವಿ, ಮಧ್ಯಾಹ್ನದ ನಂತರ ಬರುವಂಥವರು ಏನೇ ಇದ್ರೂ ಕೂಡ 2-3 ಗಂಟೆ ಆ ಆಸುಪಾಸಿನಲ್ಲಿ ಬಂದರೆ ಸುಗಮವಾಗಿ ದರ್ಶನ ಆಗುತ್ತೆ. 5-6 ಗಂಟೆ ನಂತರ ಬಂದರೆ ದರ್ಶನ ಕಷ್ಟ ಸಾಧ್ಯ ಆಗ್ತದೆ. ಅಂತಿಮವಾಗಿ ನಾಳೆ 7 ಗಂಟೆಗೆ ದರ್ಶನ ಮುಕ್ತಾಯವಾಗ್ತದೆ. ಅದರ ನಂತರ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ನಾಳದ್ದು ಪೂಜೆ ಪುರಸ್ಕಾರಗಳೊಂದಿಗೆ ದೇವಾಲಯ ಮುಂದಿನ ವರ್ಷದವರೆಗೆ ಬಾಗಿಲಾಕುವಂತಹ ಪೂಜೆ ಇರ್ತದೆ. ಮತ್ತೊಮ್ಮೆ ತಮ್ಮಲ್ಲಿ ಮನವಿ, ನಾಳೆ ಬುಧವಾರ ಕೊನೆ ದಿನದ ಸಾರ್ವಜನಿಕ ದರ್ಶನ, 7 ಗಂಟೆಗೆ ದರ್ಶನ ಮುಕ್ತಾಯವಾಗ್ತದೆ. ಬರ್ತಕ್ಕಂಥವರು 4 ಗಂಟೆಗೆ ಮೊದಲೇ ಬಂದರೆ ದರ್ಶನ ಸುಗಮವಾಗಿ ಆಗ್ತದೆ. ನಂತರ ಬಂದವರಿಗೆ ದರ್ಶನ ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಇದನ್ನು ತಾವು ಗಮನದಲ್ಲಿಟ್ಕೊಳ್ಬೇಕು. ತಮ್ಮ ಸಹಕಾರವನ್ನು ಕೋರುತ್ತಿದ್ದೇನೆ.